ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ತಾಮ್ರದ ದುಡ್ಡು ತಾಯಿ ಮಕ್ಕಳನ್ನೇ ಕೆಡಿಸುತ್ತಂತೆ. ದೂರದ ಸಂಬಂಧಿಗಳನ್ನ ನಂಬಿ ಮಹಿಳಾ ಉದ್ಯಮಿಯೊಬ್ಬರು ಕೋಟಿ ಕೋಟಿ ಹಣವನ್ನ ಕಳ್ಕೊಂಡು ಕಣ್ಣು ಬಾಯಿ ಬಿಡುವಂತಾಗಿದೆ. ಸಂಧಾನವೂ ಸಫಲವಾಗ್ತಿಲ್ಲ. ಇದೀಗ ಮಂಗಳೂರು ಕಮಿಷನರ್ಗೆ ಉದ್ಯಮಿ ಮೊರೆ ಹೋಗಿದ್ದಾರೆ.
ಹರಾಜಿಗೆ ಬಂದಿರುವ ಫ್ಲಾಟ್ ಚಿನ್ನ ಖರೀದಿ ಆಮಿಷ. ಸಂಬಂಧಿಕರಿಂದಲೇ ಉದ್ಯಮಿಗೆ ನಾಲ್ಕು ಪಾಯಿಂಟ್ ಏಳು ಎಂಟು ಕೋಟಿ ನಾಮ. ಹರಾಜಿಗೆ ಬಂದ ಫ್ಲಾಟ್ ಚಿನ್ನ ಖರೀದಿಸಿಕೊಡುವುದಾಗಿ ವಂಚನೆ ಆರೋಪದಲ್ಲಿ ಮುಂಬೈ ಮೂಲದ ಉದ್ಯಮಿ Mamata Shetty ಮಂಗಳೂರು ಪೊಲೀಸ್ ಆಯುಕ್ತರ ಮೊರೆ ಹೋಗಿದ್ದಾರೆ. Udupi ಮೂಲದ ಸಂಬಂಧಿಕರ ವಿರುದ್ಧವೇ ಕಾನೂನು ಸಮರ ಸಾರಿದ್ದಾರೆ. ಹೀಗೆ ಫೋಟೋಗೆ ಪೋಸ್ ಕೊಡ್ತಿರುವ ಈಕೆ ಹೆಸರು ಸುಹಾಸಿನಿ ಅಲಿಯಾಸ್ ವರ್ಷಾ ಶೆಟ್ಟಿ ಮತ್ತಿವರು ಈಕೆಯ ಗಂಡ ಪ್ರದೀಪ್. ಈ ದಂಪತಿ ಉದ್ಯಮಿ ಮಮತಾ ಶೆಟ್ಟಿಗೆ ದೂರದ ಸಂಬಂಧಿಕರು. ಮಮತಾ ಶೆಟ್ಟಿಗೆ ಸೇರಿದ ಪ್ರೀಮಿಯಂ ಫ್ಲಾಟ್ ಚಿನ್ನ ಹರಾಜಿಗೆ ಬಂದಿತ್ತಂತೆ. ಅದನ್ನ ಬಿಡಿಸಿಕೊಡುವ ಭರವಸೆ ಕೊಟ್ಟಿದ್ರು. ಸಂಬಂಧಿಕರೆಂಬ ನಂಬಿಕೆಯಿಂದ ಮಮತಾ ಕೂಡ ತನ್ನೆಲ್ಲ ದಾಖಲೆಗಳನ್ನ ನೀಡಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಕಿಲಾಡಿ ಜೋಡಿ ಹಂತ ಹಂತವಾಗಿ ನಾಲ್ಕು ಪಾಯಿಂಟ್ ಏಳು ಎಂಟು ಕೋಟಿ ಹಣ ವರ್ಗಾವಣೆ ಮಾಡಿಕೊಂಡು ಸಂಪರ್ಕಕ್ಕೆ ಸಿಗದೆ ಪಂಗನಾಮ ಹಾಕಿದ್ದಾರೆ. ಈ ಸಂಬಂಧ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ Udupi ಸೈಬರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ತನಿಖೆ ಆರಂಭವಾಗುತ್ತಿದ್ದಂತೆ ಆರೋಪಿಗಳು ಪ್ರಕರಣಕ್ಕೆ ಸ್ಟೇ ತಂದಿದ್ರು. ಬಳಿಕ ಕಿಶೋರ್ ಶೆಟ್ಟಿ ಹಾಗೂ ನವೀನ್ ಮುಲ್ಕಿ ಎಂಬುವರ ಮೂಲಕ ಸಂಧಾನ ಮಾತುಕತೆ ನಡೆಸಲು ಪ್ರಯತ್ನಿಸಲಾಗಿತ್ತು. ಆದರೆ ಸಂಧಾನ ಮಾತುಕತೆ ವಿಫಲಗೊಂಡ ಹಿನ್ನೆಲೆ ಇದೀಗ Mamata Shetty ಮಂಗಳೂರು ಕಮಿಷನರ್ ಮೊರೆ ಹೋಗಿದ್ದಾರೆ.
ಸುಹಾಸಿನಿ ಶೆಟ್ಟಿ ಅವರು ನಮ್ಮಿಂದ ಹಣ ಪಡೆದು ಮೋಸ ಮಾಡಿದ್ದಾರೆ. ತುಂಬಾ ಮಂದಿ, ಸುಮಾರು ಇಪ್ಪತ್ತೊಂದು ಮಂದಿಗೆ ಮೋಸ ಮಾಡಿರ್ತಾರೆ. ಅಲ್ಲಲ್ಲಿ ಬ್ಯಾಂಗ್ಳೂರಲ್ಲಿ, ಮಂಗಳೂರಲ್ಲಿ, ಮುಂಬೈಯಲ್ಲಿ ತುಂಬಾ ಮಂದಿಗೆ ಮೋಸ, ಎಲ್ಲರಿಗೆ ಚೆಕ್ ಕೊಟ್ಟು ಚೆಕ್ ಬೌನ್ಸ್ ಮಾಡಿ ಕೋರ್ಟ್ ಮೆಟ್ಟಲು ಹತ್ತಿಸುವಾಗೆ ಮಾಡ್ತಾರೆ. ಇವರಿಗೆ ಸಹಕಾರ ಕೊಡುವಂತ ಕೊಳಚಿ ಕಂಬಳ ನವೀನ್ ಮುಲ್ಕಿ ಮತ್ತು ಕಿಶೋರ್ ಶೆಟ್ಟಿ ಅವರು ಕೂಡ ಸರಿಯಾದ ಕ್ರಮ ತೆಗೆದುಕೊಳ್ಳಬೇಕೆಂದು ನಾವು ಪೊಲೀಸನವರ ಹತ್ರ ವಿನಂತಿ ಮಾಡಿಕೊಳ್ಳಿ.
ಇತ್ತ ಫ್ಲಾಟ್ ಚಿನ್ನವೂ ಇಲ್ಲ, ಅತ್ತ ಹೂಡಿಕೆ ಮಾಡಿದ ಹಣದ ಲೆಕ್ಕವೂ ಇಲ್ಲದೆ ಕೋಟಿ ಕೋಟಿ ಕಳೆದುಕೊಂಡ ಉದ್ಯಮಿ ಕಂಗಾಲಾಗಿದ್ದಾರೆ. ಸಂತ್ರಸ್ತೆಯ ಮನವಿಯನ್ನ ಆಲಿಸಿದ ಮಂಗಳೂರು ಪೊಲೀಸ್ ಆಯುಕ್ತರು ಪ್ರಕರಣದ ಮರು ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ.
ಮಂಗಳೂರು ಪೊಲೀಸ್ನವರು ನಮಗೆ ತುಂಬಾ ಸಹಕಾರ ಮಾಡಿದ್ದಾರೆ ಹಾಗೂ ಕಮಿಷನರ್ ಅವರು ಕೂಡ ಇವರ ಮೇಲೆ ರೀ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ಅವರ ಕೂಡ ಸಹಕಾರ ನಮಗೆ ತುಂಬಾ ಇದೆ. ನಾವು ಕಮಿಷನರ್ ಅವರ ಹತ್ರ ಏನು ವಿನಂತಿ ಮಾಡುದಂದ್ರೆ, ಇಂಥ ಎಲ್ಲ ಫ್ರಾಡ್ ಇನ್ನು ಮಂಗ್ ಮಂಗಳೂರಲ್ಲಿ ಆಗದಂತೆ ತಡೆಯಬೇಕು, ಅದು ನಿಮ್ಮಿಂದ ಮಾತ್ರ ಸಾಧ್ಯ ಅಂತ ನಾವು ಕಮಿಷನರ್ ಅವರ ಹತ್ರ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಸದ್ಯ ಈ ಬಹುಕೋಟಿ ವಂಚನೆ ಪ್ರಕರಣ ಮತ್ತೆ ರೀಓಪನ್ ಆಗಲಿದ್ದು ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಎನ್ನುವ ಕುತೂಹಲ ಮೂಡಿದೆ. Prajwal Amin, T V nine, Udupi.